ಎಷ್ಟು ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ ನೋಡಿ. ಇದು ತುಪ್ಪದ ಜೊತೆಗೆ ತಿಂದರೆ ತುಂಬ ಟೇಸ್ಟ್. ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು Poornima Pramila. ಇದು ಹಲಸಿನ ಹಣ್ಣಿಂದ ಮಾಡಿದ ಇಡ್ಲಿ, ಸಿಹಿ ಇಡ್ಲಿ, ಸಿಹಿ ಕಡುಬುನು ಅಂತಾರೆ. ತುಂಬ ಚೆನ್ನಾಗಾಗಿದೆ. ಇದನ್ನು ಈಗ ಯಾವ ರೀತಿ ಮಾಡಿದ್ದು ಅಂತ ನೋಡೋಣ. ನಿನ್ನೆ ರಾತ್ರಿ 2 ಗ್ಲಾಸ್ ದೋಸೆ ಅಕ್ಕಿಯನ್ನು ತೊಳೆದು ನೀರು ಸೋಸಿ ಇಟ್ಟಿದ್ದೆ. ಇವತ್ತು ಬೆಳಗ್ಗೆ ಚೆನ್ನಾಗಿ ಒಣಗಿದೆ ಇದು. ಇಷ್ಟು ಕಾಳು ಮೆಣಸನ್ನು ಪುಡಿ ಮಾಡ್ತೀನಿ. ಮಿಕ್ಸಿಗೆ ಒಣಗಿದ ಅಕ್ಕಿಯನ್ನು ಕರಿಮೆಣಸಿನ ಪುಡಿ ಉಪ್ಪಿನೊಟ್ಟಿಗೆ ತರಿತರಿಯಾಗಿ ಗ್ರೈಂಡ್ ಮಾಡ್ತೀನಿ. ಇಷ್ಟು ಸಾಕು, ಇಷ್ಟು ತರಿತರಿಯಾದರೆ ಸಾಕು. ತುಂಬ ನೈಸಾದರೆ ಇಡ್ಲಿ ಚೆನ್ನಾಗಾಗಲ್ಲ. ಹಲಸಿನ ಹಣ್ಣನ್ನು ಬಿಡಿಸಿ ಹಲಸಿನ ಸೊಳೆಯನ್ನು ಈ ಥರ ಕಟ್ ಮಾಡಿಟ್ಟಿದ್ದೀನಿ, ಅದರ ಬೀಜ ತೆಗೆದು. ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಲ್ಲ, ಸಣ್ಣ ಸಣ್ಣಾಗಿ ಕಟ್ ಮಾಡ್ತೀನಿ. ಈಗ ಮಿಕ್ಸಿಗೆ ಹಾಕಿದರೆ ತುಂಬ ಪೇಸ್ಟ್ ಆಗುತ್ತೆ, ಆದರೆ ಇದು ತಿನ್ನಲಿಕ್ಕೆ ಸಿಗಬೇಕು ಬಾಯಿಗೆ, ಆಗ ತುಂಬ ಚೆನ್ನಾಗಿರುತ್ತೆ. ಈ ಥರ ಕಟ್ ಮಾಡ್ತೀನಿ. ಬೆಲ್ಲವನ್ನು ಪುಡಿ ಮಾಡಿಟ್ಟಿದ್ದೀನಿ. ಇಷ್ಟು ಬೆಲ್ಲ ಸಾಕಾಗುತ್ತೆ. ನನಗೆ ತುಂಬ ಸ್ವೀಟ್ ಬೇಕಾಗಿರೋದ್ರಿಂದ ನಾನಿಷ್ಟು ಬೆಲ್ಲ ಹಾಕಿದ್ದೀನಿ, ನೀವು ಬೆಲ್ಲ ನೋಡ್ಕೊಂಡು ಹಾಕಿ. ಒಂದು ದೊಡ್ಡ ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದಿಟ್ಟಿದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡ್ತೀನಿ. ಈಗ ನೀರು ಹಾಕೋದಿಲ್ಲ. ಬೆಲ್ಲ ಪುಡಿ ಮಾಡಿದ ಮೇಲೆ ನೀರು ಬಿಡೋದ್ರಿಂದ ನೀರು ಹಾಕಲ್ಲ, ಇಷ್ಟೇ ನೀರು ಸಾಕಾಗುತ್ತೆ. ಇದು ನೀರು ಹಾಕಿದರೆ ತುಂಬ ತೆಳ್ಳಗಾಗುತ್ತೆ. ಈಗ ತೆಂಗಿನ ತುರಿ ಮಿಕ್ಸ್ ಮಾಡ್ತೀನಿ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಕಡುಬು ತುಂಬ ಟೇಸ್ಟ್ ಆಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಲಸಿನ ಹಣ್ಣು ಕಟ್ ಮಾಡಿದ್ದನ್ನೆಲ್ಲ ಹಾಕಿಲ್ಲ, ನೋಡಿ ಹಾಕ್ತೀನಿ. ಕಟ್ ಮಾಡಿದ ಎಲ್ಲ ಹಲಸಿನ ಹಣ್ಣನ್ನು ಮಿಕ್ಸ್ ಮಾಡ್ತೀನಿ. ಈಗ ಇದನ್ನು ಒಂದು ಅರ್ಧ ಗಂಟೆ ಇಡ್ತೀನಿ. ತಕ್ಷಣವೇ ಬೇಯಿಸ್ಲಿಕ್ಕೆ ಇಟ್ಟರೆ ಸ್ವಲ್ಪ ಗಟ್ಟಿಯಾಗುತ್ತೆ ಕಡುಬು, ಅದಕ್ಕೆ ಸ್ವಲ್ಪ ಅರ್ಧ ಗಂಟೆ ಇಟ್ಟರೆ ಮೆದುವಾಗಿ ಬರುತ್ತೆ. ಅರ್ಧ ಗಂಟೆ ಆದಮೇಲೆ ಇಡ್ಲಿ ಪಾತ್ರೆಯಲ್ಲಿ ಈ ಥರ ಎಣ್ಣೆ ಸವರಿ ಬೇಯಿಸ್ಲಿಕ್ಕೆ ಇಡ್ತೀನಿ. 20 ನಿಮಿಷ ಚೆನ್ನಾಗಿ ಬೇಯಲಿ. ಸ್ವೀಟನ್ನು ನೋಡಿಕೊಂಡು ಹಾಕಿ, ಬೆಲ್ಲ ಜಾಸ್ತಿ ಆದರೆ ಕೆಲವರಿಗೆ ಆಗಲ್ಲ, ಅದಕ್ಕೋಸ್ಕರ ಬೆಲ್ಲ ಎಷ್ಟು ಬೇಕೋ ಅಷ್ಟೇ ಹಾಕಿ. ನಮಗೆ ತುಂಬ ಸ್ವೀಟ್ ಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿದ್ದೀನಿ. ಹಲಸಿನ ಹಣ್ಣು ತುಂಬ ಸ್ವೀಟ್ ಇದ್ದರೆ ಬೆಲ್ಲ ಕಮ್ಮಿ ಸಾಕಾಗುತ್ತೆ. ಇದೀಗ ಆಗಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಇದು ಎಷ್ಟು ಸಾಫ್ಟ್ ಆಗಿದೆ ನೋಡಿ ವೀಕ್ಷಕರೇ. ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.